ಹೆಚ್ಚಿದ ಕಬ್ಬು ಬೆಳೆಗಾರ ಆಕ್ರೋಶ, ಮುಂದುವರೆದಿರುವ ಪ್ರತಿಭಟನೆ. ಹಳಿಯಾಳ ತಾಲೂಕಾ ಆಡಳಿತದ ಕಚೇರಿ ಮುಂದೆ ನಡೆಯುತ್ತಿರುವ ಕಬ್ಬು ಬೆಳೆಗಾರ ರೈತರ ತೀವ್ರ ಪ್ರತಿಭಟನೆ ಎರಡನೇ ದಿನ ಪೂರ್ತಿಯಾದರೂ ಫಲಪ್ರದವಾಗದೆ ಮುಂದುವರೆದಿದ್ದು, ರೈತರು ಭಿಕ್ಷುಕರಲ್ಲ ಎಂದು ಘೋಷಿಸಿದ್ದಾರೆ. ಇತರೆ ಜಿಲ್ಲೆಗಳಿಂದಲೂ ರೈತ ಮುಖಂಡರು ಆಗಮಿಸಿ ಚರ್ಚೆಯಲ್ಲಿ ಪಾಲ್ಗೊಂಡು ತಮ್ಮ ಅತೃಪ್ತಿಯನ್ನು ವ್ಯಕ್ತಪಡಿಸಿದ್ದಾರೆ.
ಬಂದ್ ಮಾಡಿಸಿದ್ವಿ. ಯಾಕಂದ್ರೆ 3500 ರೂಪಾಯಿ ಅಡ್ವಾನ್ಸ್ ಆಗಿ ಕೊಟ್ಟು ಚಾಲೂ ಮಾಡ್ಬೇಕಂತೇಳಿ ಇವ್ರು ಬರೇ ಪಾಪ 3300 ರೂಪಾಯಿ ಕೊಡ್ರಿ ಅಂತೇಳಿ ಕೇಳತ್ತಾರ ಅವ್ರ. ಏನೇ ನೀವು HNT ಒಳಗೆ ಮೋಸ ಮಾಡತ್ತೀರಿ, ಅತಿ ಕೇವಲ ಬೆಲೆ ಕೇಳ್ಯಾರ. ಆದ್ರೂ ಇವರ ರೈತರನ್ನ ಭಿಕ್ಷುಕರಂಗ ಬರೇ 50 ರೂಪಾಯಿ 70 ರೂಪಾಯಿ ಅಂತೇಳಿ ಇವತ್ತ 20 ರೂಪಾಯಿ ಅಂತೇಳಿ ರೈತರನ್ನ ಇವತ್ತು ಭಿಕ್ಷುಕರಿಗಿಂತ ಕೇವಲ ಆಗಿ ನೋಡತ್ತಾರೋ. ಆ ಕಾರಣಕ್ಕಾಗಿ ಈ ಭಾಗದ ರೈತರ ಇವತ್ತು ನಮ್ಮ ಜಿಯೋ ಅವ್ರು ಹೇಳ್ರ 4000 ರೂಪಾಯಿ HNT ಆಗಿತ್ತಿ, ನಾವ ಕಬ್ಬು ತಂದು ನಿಮ್ಗೆ ರೈತರು ಕೊಟ್ಟು ಬಿಡ್ತು, ಆ 4000 ರೂಪಾಯಿ ಪೂರ್ತಿ ನಮಗೆ ಕೊಡು, ನಿಮ್ಮೇನು ಮಹಾರಾಷ್ಟ್ರ ಅವ ಗ್ಯಾಂಗ್ ತೊಗೊಂಬಂದ್ರಿ ಅವನ್ನೆಲ್ಲ ವಾಪಸ್ ಕಳ್ಸತ್ ಹೇಳ್ರ. ಅದು ಕೂಡ ಒಪ್ತಾ ಇಲ್ಲ ಅವ್ರು. ಯಾಕಂದ್ರೆ ಏನಾರೇ ಮಾಡಿ ರೈತರು ಮೋಸ ಮಾಡಿ ನಾವು ಶ್ರೀಮಂತರಾಗಬೇಕು ಅನ್ನುವಂಥ ಅವರಲ್ಲಿ ಉಡಾಪಿತನ ಐತಿ. ನಾಳೆ ಅವರಲ್ಲಿ ನಾವು ಬೆಳಗಾವಿ ಜಿಲ್ಲಾದಾಗ ಕಾರ್ಖಾನೆ ಐತೆ ಅವ್ರದ್ದು ಕೂಡ ಪ್ಯಾರಿ, ಈಗಾಗಲೇ ಅದು ಒಂದು ಕಾರ್ಖಾನೆ ಪ್ರಾರಂಭ ಆಗೈತೆ, ಅಲ್ಲೂ ಕೂಡ ಅವರ ಈ HNT ಒಳಗೆ ಮೋಸ ಮಾಡತ್ತಾರ. ನಾವು ಇವತ್ತು ಎಲ್ಲೇರಿ ಇವ್ರು ಫೈನಲ್ ಆಕೈತಿ, ಇದ ಫೈನಲ್ ಅಲ್ಲಿ ಅನುಕೂಲ ಆಕೈತಿ ಅಂತ ತಿಳ್ಕೊಂಡಿದ್ದು. ನಾಳಿಂದ ನಾಳೆ ಅಲ್ಲೂ ಕೂಡ ರಾಮದುರ್ಗ ಏನ ಪ್ಯಾರಿ ಫ್ಯಾಕ್ಟ್ರಿ ಐತಿ ಅದನ್ನು ಕೂಡ ಬಂದ್ ಮಾಡ್ತು. ಯೋಗ್ಯವಾದ ರೇಟನ್ನು ಇವ್ರು ಘೋಷಣೆ ಮಾಡ್ಬೇಕಿಲ್ಲ ಅಂದ್ರೆ HNT ರೈತರು ತಂದು ಕೊಡ್ತಾರೋ ಅದ್ರೊಳಗೆ 4000 ರೂಪಾಯಿದಾಗ ಅದನ್ನ ಕೊಡ್ತಕ್ಕಂಥ ಕೆಲಸ ಮಾಡ್ಬೇಕು. ಇವತ್ತ ಕಾರ್ಖಾನೆ ಅವರ ಅರ್ಥ ಮಾಡ್ಕೋ, ರೈತರು ಭಿಕ್ಷುಕರಲ್ಲ. ನಾವ ಈಗ ಇವತ್ತು ಮಹಾರಾಷ್ಟ್ರದವ್ರ ಇಲ್ಲೇ ನಮ್ಮ ಇವತ್ತು ರಾಯಬಾಗ್ ತಾಲೂಕದಾಗ ಚಿಕ್ಕೋಡಿ ತಾಲೂಕದಾಗ ಬಂದ 3410 ರೂಪಾಯಿ ರೈತರಿಗೆ ಕಬ್ಬಿನ ಬಿಲ್ ಕೊಡ್ತು ಅಂತೇಳಿ ಘೋಷಣೆ ಮಾಡಿ ನಮ್ ಕೈ ಮುಗಿದ ಕಬ್ಬು ಕಳ್ಸಿರಪ್ಪ ಅಂತೇಳಿ ಹೇಳುವಂತ ವಿನಂತಿ ಮಾಡ್ಕೊಂಡ್ರ ಅವ್ರಿಗೆ ಶಾಲ್ ಹಾಕಿ ಕಳಿಸಿದ್ವಿ. ಇವತ್ತು ನಾವು ಸನ್ಮಾನ ಮಾಡಿ, ಯಾಕಂದ್ರ ಒಂದು 100 ಕಿಲೋಮೀಟರ್ ಕಬ್ಬು ಹೋದ ನಮಗ 3410 ರೂಪಾಯಿ ಕೊಡ್ತಾರೆ. ಇದು ಅಡ್ವಾನ್ಸ್, ಮತ್ತೆ 200 ಜಾಸ್ತಿ ಆದ್ರೂ ಕೂಡ ಕೊಡ್ತೋತಾರ. ಇವ್ರಿಗೆ ಯಾಕೆ ಸಾರುದಿಲ್ಲ? ಕರ್ನಾಟಕ ಕಬ್ಬು ಅವ್ರು ಒಯ್ತಾರ, ಇದು ಹೆಂಗ್ ರಿಕವರಿ ಸಾಲ್ತತೆ ಅವ್ರಿಗೆ? ಇವ್ರು ಎಲ್ಲಾರು ಕಾರ್ಖಾನೆ ಮಾಲೀಕರದ ಪದ್ಧತಿ ಏನಪ್ಪಾ ಅಂತಂದ್ರ ಇವ್ರು ರೈತರು ಮುಗ್ಧದಾರು, ಇವ್ರನ್ನ ಲೂಟಿ ಮಾಡಿ ನಾವು ಶ್ರೀಮಂತರಾಗೋದು, MLA ಆಗೋದು, ಮಂತ್ರಿ ಆಗೋದು, ಮತ್ತೊಂದು ಕಾರ್ಖಾನೆ ಕಟ್ಟೋದು ಅಂತ ಇವ್ರದ ದರಿದ್ರ ಪದ್ಧತಿ ಐತಿ. ಇದು ಬದಲಾವಣೆ ಆಗ್ಬೇಕು. ನಾವು ಕೂಡ ರೈತರ ಜಾಗೃತ ಆಗಿದ್ದು. ಈ ರಾಜ್ಯದ ಮುಖ್ಯಮಂತ್ರಿ ನಾಳೆ ಬೆಳಗಾವಿಗೆ ಬರತ್ತೀರಿ, ಕಿತ್ತೂರೋತ್ಸವಕ್ಕೆ ಬರತ್ತಿದ್ರೆ ಕಬ್ಬು ಬೆಳೆಗಾರ ಗಂಭೀರವಾಗಿ ಚಿಂತನೆ ಮಾಡ್ಬೇಕ. ಯಾಕಂದ್ರೆ ಇದು ಹಗುರವಾಗಿ ತಿಳ್ಕೊಬಾರ್ದು. ಸರ್ಕಾರಕ್ಕ 60-70 ಸಾವಿರ ಕೋಟಿ ಟ್ಯಾಕ್ಸ್ ಲಾಭ ಆಕತಿ. ಇಲ್ಲಿ ಕಾರ್ಖಾನೆ ಅವ್ರು ಲೂಟಿ ಮಾಡತ್ತಾರು. ಒಂದು ತೊಲಿ ಬಂಗಾರ ಇವತ್ತ 1,30,000 ಆಗೈತಿ. ನಮ್ಮ ಮಕ್ಕಳ ಮದುವೆ ಹಂಗ್ ಮಾಡ್ಬೇಕು ನಾವ? 1,30,000 ಇವತ್ತು 2 ತೊಲಿ ತಗೊಂಡ್ರೆ 3 ಲಕ್ಷ ಹೋತ. ಇವ್ರು 3,000 ರೂಪಾಯಿ ಕಬ್ಬಿನ ಬಿಲ್ಲ 3,200 ಇವತ್ತು ಎದಕ್ ಸಾಲ್ತೈತೆ? ಅದಕ್ಕಾಗಿ ಇವತ್ತು ರಾಜ್ಯ ಸರ್ಕಾರ ಗಂಭೀರವಾಗಿ ಚಿಂತನೆ ಮಾಡ್ಬೇಕು. ಕಾರ್ಖಾನೆ ಮಾಲೀಕರನ್ನು ಭಿಕ್ಷೆ ಕೊಡ್ತಾ ಇಲ್ಲ.
3-4 ವರ್ಷ ಅಂದ್ರೆ 3,000 5,000 ಕೊಟ್ರೆ ನಮ್ಮ ಎಲ್ಲ ಕೂಲಿ ಕಾರ್ಮಿಕ ಡಬಲ್ ತ್ರಿಬಲ್ ಆಗ್ಯಾವ. ನೀವ್ ಹೆಂಗ್ ಲೆಕ್ಕ ಹಾಕ್ತೀರಿ? ನಾವು ಬೆಳ್ಯಾಕ ಇವತ್ತು ಬೀಜ 12 ತಿಂಗಳು ಬೆಳೆದದನ್ನ ಕಬ್ಬು ಮಾಡ್ಬೇಕ, ಒಂದ್ ವರ್ಷಕ್ಕೆ ಮತ್ತೆ ಕಾಯ್ಬೇಕ. ನೀವು ಒಂದ ತಾಸಿನಾಗ ಸಕ್ರಿ ಮಾಡ್ತೀರಿ, ಮೊಲಾಸಿಸ್ ಮಾಡ್ತೀರಿ, ಸ್ಪ್ರೀಟ್ ಮಾಡ್ತೀರಿ, ನಿಮ್ಗೆ ಅನುಕೂಲ ಆದಂಗೆ ಮಾಡ್ತೀರಿ, ನಮ್ಮನ್ನ ಲೂಟಿ ಮಾಡಕ್ಕೆ ಕಲ್ತೀರಿ. ಇದೆಲ್ಲ ಪದ್ಧತಿಯನ್ನು ಮುಂದೆ ನಡೆಯಂಗಿಲ್ಲ. ನಾವು 40 ಲಕ್ಷ ಕಬ್ಬು ಬೆಳೆಗಾರದಾರ, ನಾವೇರೆ ಹೊರಗೆ ಬಂದಪ್ಪ ಅಂದ್ರೆ ಒಂದು.
ನಿಮ್ಮ ವಾಹನಗಳ ದಕ್ಷತೆ, ಅವುಗಳ ಕಾರ್ಯಕ್ಷಮತೆ ಹೆಚ್ಚಿಸಿ ದೀರ್ಘ ಬಾಳಿಕೆ ಬರುವಂತೆ ಮಾಡಲು ಬಯಸಿದ್ದರೆ ಬನ್ನಿ ಕುಮಟಾದ ಹಂದಿಗೋಣದಲ್ಲಿರುವ ರಾಷ್ಟ್ರೀಯ ಹೆದ್ದಾರಿ 66ರ ಪಕ್ಕದಲ್ಲೇ ಕಾಣುವ ಕೋಸ್ಟಲ್ ಕಾರ್ ಕ್ಲಬ್ಗೆ. ಉತ್ತಮ ಅನುಭವಿ ಕೆಲಸಗಾರರನ್ನ ಹೊಂದಿರುವ ಕೋಸ್ಟಲ್ ಕಾರ್ ಕ್ಲಬ್ ಶೋರೂಮ್ನಲ್ಲಿ ನಿಮಗೆ live tracking GPS, wiper blade, seat covers, floor mattings, Android music system, LED headlights, 3M products, dash camera ಇನ್ನಿತರ ಸೇವೆಗಳಿಗಾಗಿ ಬನ್ನಿ ಕೋಸ್ಟಲ್ ಕಾರ್ ಕ್ಲಬ್ಗೆ. ಇದು ಕುಮಟಾ ತಾಲೂಕಿನ ಹಂದಿಗೋಣದ ಸರ್ಕಾರಿ ಶಾಲೆಯ ಹತ್ತಿರದ ರಾಷ್ಟ್ರೀಯ ಹೆದ್ದಾರಿ 66ರ ಪಕ್ಕ ಇದೆ. ಹಾಗೆ ನಮ್ಮಲ್ಲಿ ಎಲ್ಲಾ ಬ್ರ್ಯಾಂಡ್ ಕಾರ್ಗಳ ಆಕ್ಸೆಸರೀಸ್ಗಳು ಸಿಗುತ್ತೆ. ಸೆಕೆಂಡ್ ಹ್ಯಾಂಡ್ ಕಾರ್ ಸೇಲ್ ಮತ್ತು ಬೈಕ್ ಸೇಲ್ ಕೂಡ ಮಾಡುತ್ತೇವೆ. ಹಾಗೆಯೇ ಗ್ರಾಹಕರಿಗಾಗಿ EMI ಸೌಲಭ್ಯ ಕೂಡ ನಮ್ಮಲ್ಲಿ ಸಿಗುತ್ತೆ. ಅದೇ ರೀತಿಯಾಗಿ ವಾಶ್ ಪಾಯಿಂಟ್ ಕೂಡ ನಮ್ಮಲ್ಲಿಯೇ ಇದ್ದು, ಇಲ್ಲಿ ನಿಮ್ಮ ವಾಹನಗಳಿಗಾಗಿ foams, wax polishing, interior cleaning, ceramic cleaning ಹಾಗೂ PPF painting, water washing ಲಭ್ಯವಿದೆ. ಯಾವುದೇ ಸರ್ವಿಸ್ಗಳು ಬೇಕಿದ್ದಲ್ಲಿ ನೇರವಾಗಿ ನಮ್ಮಲ್ಲಿಗೆ ಬನ್ನಿ. ಮೊಬೈಲ್ ನಂಬರ್ 9620589877 ಅಥವಾ 9071235671 ನಂಬರ್ಗೆ ಕಾಲ್ ಮಾಡಿ ಗುಣಮಟ್ಟದ ಹಾಗೂ ವಿಶ್ವಾಸಾರ್ಹ ಸೇವೆಯನ್ನ ಪಡೆದುಕೊಳ್ಳಲು ನಮ್ಮಲ್ಲಿಗೆ ಬನ್ನಿ. ನಮ್ಮಲ್ಲಿ ವಾಹನಗಳು ಬಾಡಿಗೆಗೆ ದೊರೆಯುತ್ತೆ. ಬೇಕಿದ್ದಲ್ಲಿ ನಮ್ಮನ್ನ ಸಂಪರ್ಕಿಸಬಹುದು. ಗಣೇಶ ಚತುರ್ಥಿ ಹಬ್ಬದ ವಿಶೇಷ ಆಫರ್ ನಮ್ಮಲ್ಲಿ ನಿಮಗಾಗಿ 21,000 ರೂಪಾಯಿ ಬೆಲೆ ಬಾಳುವ 6 ಐಟಂಗಳು ಕೇವಲ 16,999 ರೂಪಾಯಿಗೆ ಸಿಗುತ್ತೆ. Steering cover, Android system, floor matting, speaker, reverse camera ಇವೆಲ್ಲವೂ ಕೇವಲ 16,999 ರೂಪಾಯಿ. ಈ ಕಾಂಬೋ ಪ್ಯಾಕ್ ನಿಮಗಾಗಿ. ಈಗಲೇ ಭೇಟಿ ಕೊಡಿ, ಈ ಆಫರ್ನ ಸದುಪಯೋಗವನ್ನು ಪಡೆದುಕೊಳ್ಳಿ.
ನಮ್ಮ ವಿಳಾಸ: ಕೋಸ್ಟಲ್ ಕಾರ್ ಕ್ಲಬ್, ಕುಮಟಾ, ಹಂದಿಗೋಣು ಶಾಲೆಯ ಹತ್ತಿರ, ರಾಷ್ಟ್ರೀಯ ಹೆದ್ದಾರಿ 66ರ ಪಕ್ಕ, ಉತ್ತರ ಕನ್ನಡ. ಮೊಬೈಲ್ ನಂಬರ್ 9620589877 ಅಥವಾ 9071235671ಗೆ ಕರೆ ಮಾಡಿ ಈ ಆಫರ್ನ ಸೌಲಭ್ಯವನ್ನು ಪಡೆದುಕೊಳ್ಳಿ.